ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ. ದಿನಾಂಕ 17/12/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ, ಸುಮಾರು ಮಧ್ಯಾಹ್ನ 2ರಿಂದ 3 ಗಂಟೆಯವರೆಗೂ ಕೂಡ ನಡೆಯುತ್ತೆ. ಈಗಾಗಲೇ ಸಂತೆ ಆರಂಭ ಆಗಿದೆ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಯಾರು ಅವರ? ನೀವೇನು ಯಜಮಾನ್ರಲ್ವಾ? ನೋಡ್ರಿ, ಅವ್ರೇನು ಯಜಮಾನ್ರಲ್ವಾ? ಅವ್ರಿಗೇನು ಮನೆ ಮಠ ಇಲ್ವಾ? ಅಲ್ಲಪ್ಪ, ಅವ್ರಿಗೇನು ಮನೆ ಮಠ ಇಲ್ವಾ? ಮತ್ತೆ ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ರ ಒಂದಕ್ಕೆ?
11.5 ಹಂಗೆ ಕಟ್ಟಿದ್ದೀನಿ.
11.5ನಾ? ಹೆಣ್ಮೇಕೆನಾ?
ನಾಯಿ ಕಡ್ದೈತೆ ಎಲ್ಲ. ಏಯ್, ನಾಯಿ ಕಡ್ದಿ ಯಾರಿಗ ತೋರ್ಸ.
ಏನು ಹೆಣ್ಮೇಕೆನಾ ಗಂಡ್ಮೇಕೆನಾ ಯಜಮಾನ್ರ?
ನಾಯಿ ಕಡ್ದೈತೆ ಅದು.
ನಾಯಿ ಕಡ್ದೈತಿ ಅಂತಾರೆ.
ಏ ಸುಮ್ಕೆ ಸಾಕು, ಯಾರ ನಜರ್ ಅಲ್ಲ, ಗಾಡಿ ಬಿಟ್ಟು ಜುಬ್ರು ಹೋಗಿದೆ.
ಏನು ಬೆಲೆ ಕಟ್ಟಿದ್ದಾರೆ? ಯಾಕೋ ನಿಮ್ಮ ಮೇಲೆ ಜಾಸ್ತಿ?
ಸ್ವಾಮಿ 15,000 15,000.
15,000. ವಾತನಾ?
ಹೆಣ್ಮೇಕೆ.
ಹೆಣ್ಮೇಕೆ ಇವೆರಡು ಸೇರಿನಾ?
ಹಾಂ ಹಾಂ.
ಮರಿ ಮೇಕೆ ಸೇರಿ 15,000. ಏನು ವಾತುಗಳು ಜಾಸ್ತಿ ಬಂದಾವ? ಏನು ತಗೊಂಬಂದಿಲ್ಲ?
ಇಲ್ಲ, ಬಂದಿಲ್ಲ.
ಹೌದಾ?
ಒಂದ್ ಕಡೆ ಕೆಲ್ಸ.
ಹೌದಾ? ಗುಬ್ಬಿಲು ಕಾಣಲಿಲ್ಲ ನನಗೆ.
ಇಲ್ಲ ಇಲ್ಲ, ಬಂದೇ ಇಲ್ಲ. ಇದೇ ಮರಿ ಅಂತದ.
ಹೆಣ್ಮೇಲೆ ಹೆಣ್ಮೇಲೆ.
ಎರಡುನಾ? ಎರಡೂನಾ?
ನಿಮ್ಗೆ ಪೇಮೆಂಟ್ ಎಷ್ಟು ಕೊಡ್ತಾರ?
ನಮಗಿನ್ನೂ ಆಗಿಲ್ಲ, ಶುರು ಆಗಿಲ್ಲ, ಇನ್ನೂ ಶುರು ಆಗಿಲ್ಲ. ಏನು ವಾತಗಳು ಜಾಸ್ತಿ ಬಂದವು ಈ ಸಲ? ಏನು ವಾತಗಳು ಜಾಸ್ತಿ ಬಂದವು ಈ ಸಲ ಅಲ್ವಾ? ಹಾಂ, ಹೆಣ್ಮೇಕೆ ಜಾಸ್ತಿ ಇದಾವಲ್ವಾ?
ಹ್ಮ್
ಇದೆಲ್ಲ ಹೆಣ್ಮೇಕೆನೆ ಅಲ್ವಾ?
ಎಲ್ಲ ಹೆಣ್ಮೇಕೆನೆ.
ಏನು ಬೆಲೆ ಕಟ್ಟವ್ರು?
ಎಲ್ಲ ಒಂದು 12ರ ಮೇಲೆ ಇವು.
ಹೌದಾ?
12, 13.
ಹ್ಞೂ ಹ್ಞೂ ಹ್ಞೂ.
ನೋಡೋಣ, ಮೇಕೆ ಹಾಕತ್ತೇನ?
ಸ್ನೇಹಿತರೆ, ಈ ವಾರ ಜಾಸ್ತಿ ಆಡುಗಳು ಬಂದವೆ, ವಾತುಗಳು ಕೂಡ ಜಾಸ್ತಿ ಬಂದವೆ. ಎಲ್ಲೆಲ್ಲೂ ಆಡುಗಳು ಕಾಣ್ತಿದ್ದಾವೆ.
ಕಮ್ಮಿ ಇದೆ ಬಿಡಿ ಬಿಸ್ನೆಸ್.
ಹೌದಲ್ಲ? ಹ್ಞೂ.
ನೋಡಿ, 8,500 ಹೇಳ್ತೀವಿ ಒಂದು ಮರಿ.
ಇವ
8,500 ಒಂದು ಮರಿ.
ಎಲ್ಲ ಹೆಣ್ಬೇಕೇನಾ?
ಹಾಂ, ಎಲ್ಲ ಹೆಣ್ಮರಿ.
ಹ್ಞೂ. ಗುಬ್ಬಿಗೆ ಬಂದ್ರಿ? ಬಂದಿದ್ರಿ ಗುಬ್ಬಿಗೆ?
ಹಾಂ,
ಹ್ಞೂ. ಯಾಕೋ ಸ್ವಲ್ಪ ಡಲ್ ಅಲ್ವಾ ಗುಬ್ಬಿ? ಹ್ಞೂ ಅಲ್ವಾ?
ಎಲ್ಲ ತಗೊಡ್ಡಲ್ಲೇ ಸರ್.
ಗುಬ್ಬಿ ಹೆಂಗಂದ್ರೆ ಹಬ್ಬ ವಿಶೇಷ ಇದ್ರೆ ಒಂಥರ ಜಾಕ್ಪಾಟ್ ಆದಂಗೆ ಆಗುತ್ತದು. ವಾತಗಳೇ ಸಿಗಲ್ಲ ಕೆಲವು ಸಲ. ಹೆಂಗೋ ಸಂತೆಗೆ ಬರಬೇಕು, ಬರ್ಬೇಕಷ್ಟೆ ಅಲ್ವಾ? ವ್ಯಾಪಾರ ಆಗಲಿ ಆಗ್ದಲೇ ಇರಲಿ. ರಾಮಯ್ಯರೇ, ಏನು ಸಮಾಚಾರ? ಬೆಳಗ್ಗೆ ಬಂದ್ರಾ?
ಅಣ್ಣ, ನಾನು ಹಂಗೆ ಹೇಳಿಲ್ಲ.
ಬನ್ನಿ ಮತ್ತೆ.
ಎಲ್ಲ ಬಂದವ್ರಾ?
ಅದೇ ಟೀ ಕುಡಿಯೋ ನಾನು ಬಂದು ಎತ್ತೋಡೋದು.
ಇಲ್ಲಿ ಇಲ್ಲಿ ಎಲ್ಲ ಎಲ್ಲ ಬಂದವ್ರಾ ಅಂದೆ.
ಎಲ್ಲಾರು ಬಂದವ್ರು ಹತ್ತ ಯಾವ ಇದ್ರಾಗ ಇವತ್ತು 8 ಟ್ರಿಪ್ ಅವೆ.
ಹ್ಞೂ. ಆಮೇಲೆ ಏನು ಬೆಲೆ ಕಟ್ಟಿದ್ರಿ ಈ ಸಲ? ಹೇಳಿ ಹೇಳಿ.
7.5 ಅವೆ, 5.5 ಅವೆ.
5.5, 7.5.
ಹಾಂ, ಎಲ್ಲ ವಾತಂದ್ರೆ 10 ವಾತವೆ.
ಹ್ಞೂ ಹ್ಞೂ. ಎಲ್ಲ ವಾತ್ ಮರಿನಾ? ಹ್ಞೂ. ಎಷ್ಟು ತಿಂಗಳು ಮರಿ ಇವೆಲ್ಲ? ಇವು 3 ತಿಂಗಳು ಮರಿನಾ?
ಯಾವ ಎಲ್ಲ 3 ತಿಂಗಳು ಮರಿ.
ಎಲ್ಲ ಬಂದವರಾ?
ಎಲ್ಲ ಬಂದವ್ರು ನೋಡಿ, ಎಲ್ಲ ಬಂದವ್ರು.
ಹ್ಞೂ. ಚೆನ್ನಾಗಿದಾವೆ ಮರಿ, ಚೆನ್ನಾಗಿದಾವೆ ಮರಿ.
ಹಾಂ ಹಾಂ, ಎಲ್ಲ ಬಂದವ್ರು.
ಬಿಸಿಲು ಬೀಳ್ಬೇಕು.
ಬಿಸಿಲು ಬೀಳ್ಬೇಕು, ಅದಕ್ಕೆ ಇದು ಬಂದಿರೋದು.
ಹ್ಞೂ ಹ್ಞೂ.
ಹಾಂ
ಈ ಮರಿ ಮೇಲೆ ಬಿಸಿಲು ಬೀಳ್ಬೇಕು ಅಂದೆ.
ಹಾಂ, ಆಯ್ತು.
ಸುಮ್ಮನೆ ಕರಿಬೇಡ, ಸುಮ್ಮನೆ. ಗಿರಣ ಸುಮ್ಮನೆ ಯಾಕೆ ಮಾಡ್ತೀಯ? ಸುಮ್ಮನೆ. ಯಾಕೆ ಹಿಂಗೆ ಹೇಳ್ತೀಯ? 25.
ಯಜಮಾನ್ರೆ, ಮರಿ ಮರಿ ಮೇಕೆಗೆ ಎಷ್ಟು ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ ಒಂದು 22,000 ಬೆಲೆ ಹೇಳ್ತಾ ಇದ್ದೀವಿ.
22 ಮೂರಕ್ಕೂ
ಒಂದು 18,000 ಬಂದರೆ ಕೊಡ್ತೀವಿ ಫೈನಲ್.
ಬಿಟ್ಬಿಡ್ತೀರಾ ಫೈನಲ್ ರೇಟ್? ಮೂರಕ್ಕೂ. ಹಾಂ, ಚೆನ್ನಾಗಿದಾವಲ್ರಿ ಅಲ್ವಾ?
ಹ್ಞೂ, ಮೂರಕ್ಕೂ. ಹ್ಞೂ, ಚೆನ್ನಾಗವಲ್ಲ, ಸಾಕರಿಗೆ ಒಳ್ಳೆ ಮರಿಗಳು.
ಅಲ್ಲ ಅಲ್ವಾ ಅಲ್ವಾ, ಒಂದು 3 ತಿಂಗಳು ಸಾಕಿದ್ರೆ ಅದೇ ಡಬಲ್ ಪೇಮೆಂಟ್ ಆಗುತ್ತೆ ನೋಡಿ.
ಹ್ಞೂ, ಹೌದು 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 ಸರ್, ಹೌದು.
3 3 3 6 3 9, ಒಂದು ವರ್ಷ ಸಾಕಿದ್ರೆ ಒಳ್ಳೆ ಬೆಲೆ.
ಹಾಂ ಹಾಂ.
ಫಾರಂ ಬಿದ್ದವರು ತೊಗೊಂಡೋಗ್ಬೋದು.
ಅಣ್ಣ, ಹ್ಞೂನಣ್ಣ, ಕೂಕಂಬರ್ರಣ್ಣ. ಅದು ಸತ್ತೋಯ್ತಾ? ಹೆಣ್ಣು ಕುರಿನೂ ಸತ್ತೋಯ್ತಾ?
ಬೇರೆ ಏನು ಸಮಾಚಾರ?
ಹೇಳ.
ಏನು ಬೆಲೆ ಕಟ್ಟಿದ್ದೀರಾ?
13.5 ಹಂಗೆ ಹೇಳ್ತಾ ಇದ್ದೀವಿ.
13ನಾ? ಎಲ್ಲ ಟಗರು ಮರಿನಾ?
ಹ್ಞೂ, ಎಲ್ಲ ಟಗರು.
ಇವು ವಾತ 23 ಎರಡಕ್ಕೂ.
ವಾತ 23 ಹೇಳ್ತಾ ಇದ್ದೀವಿ.
ಹಾಂ, ಗುಬ್ಬಿಗೆ ಬರಲ್ವಾ?
ಇಲ್ಲ, ನಾವು ಗುಬ್ಬಿಗೆ ಬರಲ್ಲ.
ವೇಸ್ಟ್ ಮಾಡೋದು ಬೇಡ
ಇಷ್ಟೊತ್ತಿಗೆ ವ್ಯಾಪಾರ ಮಾಡಿಬಿಡ್ರಿ ನೀವು.
ಒಂದು 15 ಮಾರಿ.
ಮಾರಿರ? ಓ ಪರವಾಗಿಲ್ಲ. ಓ ಬೆಳಗ್ಗೆನೆ ಬರ್ತೀರ ಹಂಗಾರೆ.
ಬೆಳಗ್ಗೆ ಒಂದು 7:30ಗೆ ಬಂದಿದ್ವಿ.
ಕರೆಕ್ಟ್. ಯಾವತ್ತೂ ನೀವು ಖಾಲಿಯಾಗಿದ್ದು ಅಲ್ವಾ? ಯಾವತ್ತೂ ಖಾಲಿಯಾಗಿರ್ದಿ ಅಲ್ವಾ? ಎಲ್ಲ ವ್ಯಾಪಾರ ಮಾಡಿ ಪರವಾಗಿಲ್ಲ, ಮಾರಾಟ ಮಾಡಿದ್ರಲ್ಲ. ಹ್ಞೂ ನೋಡ್ರೆ, ಒಂದು ಆಡು ಆಯಸ್ಸು ಎಷ್ಟು?
ಸ್ವಾಮಿ.
ಆಡಿಗೆ ಆ ವಯಸ್ಸು ಎಷ್ಟು?
ಇದು ಕಾಲೇ ಒಂದು 3 ವರ್ಷ ಆಗಿದೆ.
ಅಲ್ಲಲ್ಲ, ಎಷ್ಟು ವರ್ಷ ಬಾಳೆ ಮಾಡುತ್ತೆ ಅಂತ ಹೇಳಿದ ನಾನು.
ಒಂದು 10 ವರ್ಷ ಬಾಳ್ಮೆ ಮಾಡ್ತೇವೆ.
ಅಷ್ಟೇ ಅಲ್ವಾ?
10 ವರ್ಷ ಗ್ಯಾರಂಟಿ ಇರ್ತದೆ.
ಕುರಿ ಮತ್ತು ಆಡಿಗೆ ಅಷ್ಟೇ ಕಟ್ಕೋಬೋದಲ್ಲ?
ಹಾಂ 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 ಹಾಂ, 10 ವರ್ಷ ಬಾಳ್ಮೆ.
ಹ್ಞೂ ಹ್ಞೂ. ಹಾಂ ಹಾಂ. ದನಗಳಿಗೆ 20ರಿಂದ 30 ವರ್ಷ ಅಂತಾರೆ ಅಲ್ವಾ?
ಹಾಂ, 20 ವರ್ಷ, 30 ವರ್ಷ. ಹೌದು,
ಹ್ಞೂ ಹ್ಞೂ. ಕುರಿ ಮತ್ತು ಮೇಕೆ 10 ವರ್ಷ.
10 ವರ್ಷ
ಹ್ಞೂ ಹ್ಞೂ. ಹೆಂಗೆ ಸಾಕ್ತೀವಿ ಅದ್ರ ಮೇಲೆ ಡಿಪೆಂಡು ಅಲ್ವಾ?
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ಹೆಂಗೆ ನಾವು ನಮ್ಮ ಆರೋಗ್ಯ ನೋಡ್ಕೊತೀವಲ್ವಾ, ಹಂಗೆ ಆರೋಗ್ಯ ನೋಡ್ಕೊಂಡ್ಬಿಟ್ರೆ 10ರಿಂದ 12 ವರ್ಷ ಅಲ್ವಾ?
ಹೌದು ಸ್ವಾಮಿ, ಹೌದು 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 ಹೌದು. 10 ವರ್ಷ ಗ್ಯಾರಂಟಿ ಇರ್ತವೆ ಸಾಕ್ಬಿಟ್ರೆ.
ಗ್ಯಾರಂಟಿ ಹೌದಲ್ಲ?
ಹಾಂ.
ಹಾಂ ಹಾಂ ಹಾಂ. ಸರ್, ಏನು ಬೆಲೆ ಕಟ್ಟಿದ್ರಿ ನೀವು? ಬೆಲೆ ಒಂದಕ್ಕೆ ರೇಟು?
ಕಟ್ಟಿದ್ದೀವಿ ಸರ್ 13, 14, 17.
15, 16, 17.
ಹ್ಞೂ,
ಎಲ್ಲ ವಾತ್ಪರಿನಾ?
ಆಯ್ತು.
ಮ್ಯಾಕ್.
ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಇವು ಒಂದೊಂದು 5.5.
5.5ನಾ? ಹೆಣ್ಮೆಕ್ಕೆನಾ?
ಹಾಂ.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿದೆ ಮರಿ.
ಹಾಂ.
ಫೈನ್. ಏನು ಜಾಸ್ತಿ ಆಡುಗಳು ಬಂದವು ಈ ಸಲ ಅಲ್ವಾ?
ಹಾಂ, ಜಾಸ್ತಿ ಬಂದಿದೆ. ವ್ಯಾಪಾರ ಗಡ್ಬೆ ಬೇಡ, ಎಲ್ಲೇ ಇರಲಿ ನನ್ನ ಕೈಯಾಗ.
ಏನು ಜಗಡಿಕೊಂಬಂದು ನೋಡೇನು
ನಾನು ಮಾರಲ್ಲ. ಹಾಕ.
ಏನೋ ಕ್ಯಾಚರ. ಏ ನನ್ನ ನಡೆಯಲ್ಲಪ್ಪ ಇವು.
ಏ.